Samagra times.
ಬೇರೆ ತಿಂತಿದ್ದಿಲ್ಲಪ್ಪ. ನನ್ ಮಗ ಹುಚ್ಚಿದ್ದಂಗಿದ್ದ, ಬಾ ಅಂತ ಕರೆದ ತಕ್ಷಣ ಹೋಗ್ಯಾನಪ್ಪ. ಅವ್ರಿಗೆ ಬಲಿ ಕೊಟ್ಟಾನಪ್ಪ. ನಾ ಯಾವತ್ತು ರೀತಿ ಹೇಳ್ತೀನಪ್ಪ, ನಮ್ನ ಯಾರ ಕೈ ಬಿಡ್ಬಾರ್ರಿ ಅಪ್ಪ, ನಮ್ ನ್ಯಾಯ ಕೊಡಿಸ್ರಿ ಅಪ್ಪ. ಅವ್ರ ಮೋಸಗಾರರಪ್ಪ, ನನ್ ಮಗನ ಅವ್ರ ಕೊಂದ್ಯಾರಪ್ಪ. ಮ್ಯಾಗ ಕೊಂದ್ಯಾರ ಅನ್ನೋದು ಗೊತ್ತಿಲ್ಲ, ನೀರಾಗ ತಳ್ಳ್ಯಾರ ಅನ್ನೋದು ಗೊತ್ತಿಲ್ಲ ಸರ. ನಮ್ ನ್ಯಾಯ ಕೊಡಿಸ್ರಪ್ಪ. ನೀವು ನಮ್ಮ ಅಣ್ತಂಬ್ರಂತ ತಿಳ್ಕೊಂತೀನಿಯಪ್ಪ. ನಮ್ಮ ಬಂಧು ಬಳಗ ಅಂತ ತಿಳ್ಕೊಂತೀನಿ ಯಪ್ಪ. ನಮ್ ಕೈ ಬಿಡ್ಬಾಡ್ರಿ ಪೊಲೀಸ್ರ, ನಮ್ ನ್ಯಾಯ ಕೊಡಿಸ್ರಪ್ಪ. ನೀ ಕೈ ಬಿಡ್ಬಾಡ್ರಪ್ಪ. ನಾವ್ ಅನಾಥಕ್ಕಿ ಅಪ್ಪ. ನನ್ ಮಗನ್ ಕಳ್ಕೊಂಡ್ ನಾ ಬಾಳಿದ ಅನಾಥಾಗಿನಪ್ಪ. ನನ್ ಮಗನ್ಲಿದ್ದ ಈಗೆಲ್ಲ ಬೆಳಕಪ್ಪ. ಪ್ರಜು, ನಿನ್ ಮರ್ಯಾದಾಗೋದಿಲ್ಲ ಕಂದ. ಇವ್ರ ನ್ಯಾಯ ಕೊಡವಲ್ರಪ್ಪ. ನೀನ್ ಯಾಕಾರ ಹೋಗಿದ್ದಿ ನನ್ನ ಕಂದ? ನಿಮ್ ಮನೆಗ್ ಬರ್ಬೇಕಾಗಿತ್ತು ಯಪ್ಪ. ಒಂದ್ ಪಾರಿವಾಳಕ್ಕ ನನ್ನ ಮಗನ್ ಜೀವ ತಗೊಂಡಾರೋ ಯವ್ವೋ. ನಾ ಎಲ್ಲಿ ಹುಡುಕ್ಲಪ್ಪ? ನೀನ್ ಎಲ್ಲಿ ಕರ್ಕೊಂಡ್ ಬರ್ಲಿ ನನ್ ಕಂದ? ನಾವ್ ಎಲ್ಲಿ ಹುಡುಕಿದ್ರೆ ಸಿಗುತ್ತಾನ ನನ್ನ ಮಗ? ನನ್ನ ಹೊಟ್ಟೆ ಬರ್ತೈತಿ. ನನ್ನ ಮಗ ಚಂದಗ ಮಾತಾಡ್ತಿದ್ದಿಲ್ಲ. ಅಯ್ಯೋ, ನಾ ಎಲ್ಲಿ ಹುಡುಕ್ಲಪ್ಪ ಪ್ರಜು?
ಕುಟುಂಬ ಕೊಲೆಯಾಗಿದೆ ಅಳ್ಕೋತಿದ್ರ 15ರಿಂದ 20 ಮಂದಿ ಪೊಲೀಸರು ಮನೆ ಕಾಯ್ಲಕ್ ಹೋಗ್ತಿರಲ್ರಿ. ಯಾಕ್ರಿ? ಯಾಕ್ರಿ? ಇವ್ರು ಕೊಡ್ರಿ ರಕ್ಷಣೆ. ಈಗ ಒಬ್ಬರು ಕೊಂದಾರ, ಇವ್ರು ಕೊಂದಾರ, ಇವ್ರ ಕುಟುಂಬ ಕೊಂದಾರ. ಒಬ್ಬನೇ ಒಬ್ಬ ಮಗ, ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ. ಹೊಳ್ಳಿ ಅವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕದಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಲಿಲ್ಲಪ್ಪ ಅಂತಂದ್ರ.
ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ಅನ್ನಂಗಿತ್ತಪ್ಪ ಅಂತಂದ್ರೆ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೆ, ನೀವು ಒಳ್ಳೆ ಕೆಲಸ ಮಾಡಿದ್ರಂತೆ, ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ಈಗ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಒಂದ್ ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗೆ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡೋಗಿ ಚುಚ್ಚೋರ ಸಾಕ್ಷಿ ತಗೊಂಡೋಗಿ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತಲ್ವ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಅವಕಾಶ ಮಾಡಿಕೊಟ್ಟಿರಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದ. ಯಾಕೆ ಗೊತ್ತ ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ, ಈ ಸ್ಥಳಕ್ಕ ನಮ್ಮ ಬೇಡಿಕೆ DC ಸಾಹೇಬ್ರು, SP ಸಾಹೇಬ್ರು ಇಲ್ಲಿಗೆ ಆಗಮಿಸ್ಬೇಕು. ಯಾಕೆ ಆಗಮಿಸ್ಬೇಕಂತಂದ್ರ, DC ಸಾಹೇಬ್ರಿಗೆ ಮೊನ್ನೆ ಅವನೊಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ಲ. ಅರೆ SP Saheb, ಸಾರಿ, SP ಸಾಹೇಬರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬೂಷನ್ ರಾಜ್ಯಾಧ್ಯಕ್ಷ. SP ಸಾಹೇಬ್ರ ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ. ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋಣ? ನಾವೇನ್ ಮಾಡೋಣ? ಮತ್ತೊಂದು ಮಗ್ಗಲ್ದವ್ರಿಗೆ ಕೊಡ್ತಾರ ಅವರು, ಮತ್ತೊಬ್ಬ ಹೋಗಿತಾರ. ಇದನ್ನೇನ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ, ಇವ್ರ ಕುಟುಂಬಕ್ಕ ಕೊಲೆ ಮಾಡ್ಬೇಕಂತ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿ ಅಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ. ಯಾಕ ಲಾಸ್ಟಿಗೆ FIR ಆದ್ಮೇಲೆ ಮಾಂತೇಶ್ ಹೊಸಮನಿ ರಿಜಿಸ್ಟರ್ ಬುಕ್ದಲ್ಲಿ ರಿಜಿಸ್ಟರ್ ಮಾಡಕ್ ಹೋದ ಟೈಮ್ದಲ್ಲಿ ಪ್ರಜ್ವಲ್ ಮಾಂತೇಶ್ ಮಾದರ್ ಅಂತಕ್ಕಂಥ ವ್ಯಕ್ತಿ ಮೈ ತಟ್ಟು ಬರ್ದಾರ. ನಮ್ಮಲ್ಲಿ ರಿಜಿಸ್ಟರ್ ಫೋಟೋ ಅದ ರೀ. ನಿಮಗೆ ಮಾಹಿತಿ ಯಾರು ಕೊಟ್ರು? ಏನ್ ಕೊಲೆಗಾರ ಬಂದು ಹೇಳಿದ್ರ? ನಿಮಗೆ ಹೆಂಗ್ ಗೊತ್ತಾಯ್ತು? ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು FIR ಯಾಕೆ ಜಲ್ದಿ ಮಾಡಲಿಲ್ಲ? ಇದಕ್ಕೆಲ್ಲ ಪೊಲೀಸರೇ ಕಾರಣದ. ಯಾಕೆ ಕಾರಣದಪ್ಪ ಅಂತಂದ್ರೆ, ಸುಮಾರು ಅವರು ಎರಡು ದಾರುದ ಅಂಗಡಿಗಳದಾವ. ನಾನು ಕೂಡ ಸುಮಾರು ಹೋರಾಟಗಳು ಮಾಡ್ಕೋತ ಬಂದಿನಿ, ನನಗೆ ಗೊತ್ತದ. ಅವರೆಲ್ಲ ಬಲಿಷ್ಠ ಅದರ, ಫೈನಾನ್ಸ್ ಅಲ್ಲಿ ಬಲಿಷ್ಠ ಅದರ, ರಾಜಕೀಯಕ್ಕೆ ಬಲಿಷ್ಠ ಅದರ, ಎಲ್ಲದರಾಗೂ ಬಲಿಷ್ಠ ಅದರ. ಅದಕ್ಕಿಂತವ್ರು ಬಡವರನ್ನು ಸಾವಿಡುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬಾರ್ದಂತೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕ್ರಿ? ಯಾಕೆ ಅರೆಸ್ಟ್ ಮಾಡಕತ್ತಿ? ನಿಮ್ಮ ಕಾರಣ ಏನು? ಓಪನ್ ಆಗಿ ಗೌಡಿ ಕುಟುಂಬನೇ ಕೊಲೆ ಮಾಡ್ಯಾರ ಅಂತ ಹೇಳಿ ಕೊಟ್ಟರು ಕೂಡ ತನಿಖೆ ಮಾಡ್ತಾರೆ. ತನಿಖೆ ಯಾರಿಗೆ ಬೇಕಾಗಿದೆ? ಅರೆಸ್ಟ್ ಮಾಡೋರಿಗೆ ಮೊದಲ. ಯಾರೇ ಮನೆ ಗಂಡ ಹೆಂಡತಿ ಹೊಡೆದಾರ ಅಂದ್ರೆ ಪಟ್ನೆ ಕರ್ಕೊಂಬಂದು ನಾಲ್ಕು ಜಡದು ಅವ್ರ ಕಡೆ ಒಂದ್ 5,000 ತಗೊಂಡ್ ಕಳಿಸ್ತೀವಿ. ಯಾವ ಸಣ್ಣದ ಒಂದು ಹುಡುಗ ಏನೋ ಆಟ ಆಡ್ಕೋತ ಕೂತಾನ, ಪಾಯಿಂಟ್ ರಮ್ಮಿ ಆಡ್ಕೋತ ಕೂತಾನ ಅಂದ್ರೆ ಅವ್ರ ತಂದು ಜಡ್ತಾನ, ಜಡ್ 5,000 ಕೊಡ್ತೀವಿ. ಇವೆಲ್ಲ ಬಿಡ್ರಿ, ಬಿಡ್ರಿ. ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ. ಒಂದು ಕುಟುಂಬದ ಮಗನ ಕಳ್ಕೊಂಡಾರ ಅಂತ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡಿದ್ರಿ ಆದ್ರ ನಿಮ್ಮ ಪಾದಗಳನ್ನ ನಾವು ತಲೆ ಮೇಲೆ ಇಡುವಂತಿರ್ತೀವಿ. ಇಲ್ಲ ಅಂದ್ರೆ ನೀವು ಗೌರ್ಮೆಂಟ್ ಗುಲಾಮರದಿ ಅಂತ ಹೇಳಿ ಕಿಸಿ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ.
ನಾನು ಬಹಳ ಆಕ್ರೋಶದಿಂದ ಮಾತಾಡ್ತೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೋಬಾರ್ದು. ನನ್ನ ಮನಸ್ಸಿಂದ ಹೇಳ್ತೀನಿ. ನನ್ನ ಸಮಾಜದಲ್ಲಿ ದಿನನಿತ್ಯ ಅತ್ಯಾಚಾರ ಆಗೋದು, ದೌರ್ಜನ್ಯ ಆಗೋದು, ದಲಿತರನ್ನು ಹೊಡೆಯೋದು, ದಲಿತರನ್ನು ಬಡಿಯೋದು, ದಲಿತರನ್ನು ಕೊಲೆ ಮಾಡೋದು, ನೀವು ಪೊಲೀಸ್ ಇಲಾಖೆಯವರು ಏನು ಮಕ್ಕೋತೀರ? ಇವೆಲ್ಲ ಒಬ್ಬನಿಗಾರ ನೀವು ತಂದು ಕಿಸಿಂದ ಅರೆಸ್ಟ್ ಮಾಡಿ ಇಂಥ ಸರ್ಕಲ್ ಅಂತ ತಂದು ಒಬ್ಬನಿಗೆ ಶೂಟ್ ಮಾಡ್ರಿ, ಇಲ್ಲ ಒಬ್ಬನಿಗೆ ಜೈಲಿಗೆ ಹಾಕಿರ್ತಾನೆ. ಮುಂದಿನ ದಿನಗಳು ಯಾವ ಆಗಲ್ಲ, ಆಗಲ್ರಿ, ಆಗಲ್ಲ. ಯಾಕಾಗಲ್ಲ? ಇವ್ರು ಮಾಡಲ್ಲ. ಮಾಡಕ್ ಹೋದ್ರಪ್ಪ ಅಂತಂದ್ರೆ ರಾಜಕೀಯ ಕೈವಾರ ಬರ್ತಾವ, MLA ಅವ್ರ ಫೋನ್ ಬರ್ತಾವ, MP ಅವ್ರ ಫೋನ್ ಬರ್ತಾವ, ನೀವು ಮಾಡಕ್ಕಾಗಲ್ಲ. ಅದನ್ನೆಲ್ಲ ಸೈಡಿಗೆ ಬಿಡ್ರಿ. ಒಂದು ವೇಳೆ ಯಾರ್ದಾರ ರಾಜಕೀಯ ಕೈವಾಡಿತ್ತು, MLA ಅವ್ರ ಕೈವಾಡಿತ್ತು, ಮಿನಿಸ್ಟರ್ ಕೈವಾಡಿತ್ತಪ್ಪ ಅಂತಂದ್ರ ನಮ್ಮ ಭೀಮ್ ಆರ್ಮಿ ಕುಡಿಗಳು, ದಲಿತ ಪರ ಸಂಘಟನೆ ಕುಡಿಗಳ ಪ್ರಾಣ ಇಲ್ಲೇ ಹೋದ್ರು ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಲಾರ್ದೆ ಬಿಡಲಂತ ಮಾತು ಈ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ಯಾಕೆ ಪದೇ ನಿತ್ಯ ಪ್ರತಿನಿತ್ಯ ಇಲ್ಲೇ ಆಯ್ತು ಮುದ್ದೇಬಿಹಾಳ ತಾಲೂಕಲ್ಲಿ. ಮೊನ್ನೆ ನಾನು ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಮುಗಿಸೋದೇ ಇಲ್ಲಿ ಬಂದೆ. ಅಲ್ಲಿ ಕೂಡ ಒಂದು ಹೆಣ್ಣು ಮಗಳಿಗೆ, ಅಕ್ಕನ ಅಪ್ರಾಪ್ತ ಬಾಲಕಿಗೆ 12 ತಾಸು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಲ್ಲೇ ನಾಲ್ಕು ಸುಳಿ ಮಕ್ಕಳೇ, ನೀವು ಎಂತ ನೀಚ ಸುಳಿ ಮಕ್ಕಳು? 14 ವರ್ಷದ ಹುಡುಗರ್ನ ಒಯ್ದು ಹುಡುದು ಬಾಯಾಗ ಹೋಗಿ ಕೆರೆಗೆ ಹೋಗಿ ಮಾಡ್ತಾರಲ್ಲ ಸುಳಿ ಮಕ್ಕಳೇ, ಮುಯ್ಯಿಗೆ ಮುಯ್ಯ ಆಯರಿಗೆ ಆಯರಿ ಕೊಡ್ಬೇಕಾಯ್ತಂದ್ರ ನಾವು ಕೂಡ ಅದಕ್ಕೆ ಸಿದ್ಧತೆ ಅದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನ ಹಾಳಿ ಕೊಟ್ಟಾರ, ಕಾನೂನು ಮೂಲಕ ಉತ್ತರ ತಗೋಬೇಕಂತ ಕೊಟ್ಟಿದ್ದೀವಿ. ಒಂದು ವೇಳೆ ಪೆನ್ನ ಹಾಳಿ ಸೈಡಿಗೆ ಇಟ್ಟೆವು ಅಂದ್ರ ನಮ್ಮದು ಕೂಡ ಮುಯ್ಯಿಗೆ ಮುಯ್ಯ ಕೂಡ ರೆಡಿನೇ ಇದೀವಿ ನಾವು. ನಾವೇನು ದಲಿತರೆಲ್ಲ ಇಲಿಗಳಲ್ಲ, ನಾವು ಕೂಡ ಹುಲಿಗಳೇ ಇದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೀವಿ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿವಿ. ಈ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣನ ಕೊಟ್ಟಾರ. ಆದ್ರೂ ಕೂಡ ನಮ್ಮ ಕೈಯಾಗ ಅಧಿಕಾರ ಕೊಟ್ಟಾಗ್ಯಾರ, ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ. ನಾವು ಕೂಡ ಶಾಂತ ರೀತಿ ಹೋರಾಟ ಬಿಟ್ಟು ನೀವೇನು ಅರೆಸ್ಟ್ ಮಾಡೋದೇ ಬಿಟ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಮುಯಿ ಮುಯ್ಯ ಆಯರಿ ಆಯರಿ ಆಗ್ತದೆ. ದಯವಿಟ್ಟು ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ. ಅವ್ರದ್ದೇನೋ ಮನಿ ಬಿತ್ತತ್ತ, ಅವ್ರದ್ದೇನ ಕಲ್ಲು ಕೆಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗೆ. ಮಾನ್ಯ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಯಾಕೆ ಪದೇ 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 ಯಾಕೆ ಐತ್ರಿ ಅತ್ಯಾಚಾರ ಕೊಲೆ ಆಗ್ಲಕತ್ತಪ್ಪ ಅಂತಂದ್ರ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು. ನಾಳೆ ಯಾರೋ MLA MP ಬೇಲ್ಕೊಂಡು ಹೋಗ್ಬಿಡ್ತಾರೆ. ಅರೆ, ಅರೆಸ್ಟ್ ಮಾಡಿದ ಅಟ್ಟೆ ಎಲ್ಲ, ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು. ಸಣ್ಣ ಬಾಲಕನ ಕೊಲೆ ಮಾಡ್ಯಾರ. ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ, ಅವ್ರ ಕಡೆ ಕುಡಿದು ನಿಮ್ ಕಡೆ ಆಗಲ್ಲ ಅಪ್ಪ ಅಂತಂದ್ರ, ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರ ನಾಳೆ ದಲಿತ ಹುಡುಗರ ಹುಡುಕಾಡಕ್ ಚಾಲೂ ಮಾಡ್ತೀವಿ. ಇದೇ ಸ್ಟೇಷನ್ ಮುಂದೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ. ಬಹಳ ಎಚ್ಚರ ಅಂತ ಹೇಳ್ಬೇಕಾಗ್ತದ. ನಾನು ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಏನು ಕೊಡ್ಲಾಕ್ ಹೋಗ್ಬೇಡ್ರಿ. ನಾವು ಪೆನ್ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಾಯಕ ಹೆಂಗ ಸಂವಿಧಾನ ಕೊಟ್ಟಾರ, ಅದೇ ಸಂವಿಧಾನದಲ್ಲಿ ನಾವು ನ್ಯಾಯ ತಗೋತೀವಿ, ತಗೊಂಡೆ ತಗೋತೀವಿ. ಈ ಕುಟುಂಬಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀವಿ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮದು ಪ್ರಾಣ ಹೋಲಕ್ಕೂ ರೆಡಿ, ಜೈಲಿಗೆ ಹೋಲಕ್ಕೂ ರೆಡಿ, ನಾವೆಲ್ಲದಕ್ಕೂ ರೆಡಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತಾ, ಇನ್ನೊಂದು ಮಾತ, ಅಣ್ಣವರ, ಈ ವೇದಿಕೆ ಮೇಲೆ ನಿಮ್ಗೆ ಒಂದು ಹೇಳಕ್ ಬಯಸ್ತೀನಿ. ಏನಪ್ಪಾ ಅಂತಂದ್ರ, ಇಡೀ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು, ದಲಿತ ಪರ ಸಂಘಟನೆಗಳನ್ನ ಕೂಡ್ಯಾರಣ. ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ, ನಿನ್ನ ಮಗನ ತಂದು ಕೊಡಕ್ ಆಗಲ್ಲ. ನಿನ್ನ ಮಗನ ಕಳ್ಕೊಂಡಿದ್ದಕ್ಕೆ ನಮಗ ನೋವಾದ. ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡಬೇಕಲ್ಲ, ಕಾನೂನು ರೀತಿಯಿಂದ ಕೊಡಿಲ್ಲಪ್ಪ ಅಂತಂದ್ರ ನಾವೆಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ.